ಧನ್ಯತೆ ಅರನ್ ರತ್ನಾಚಿಯ ಖಾನ್ ಜನ್ಮಲ ನಿಧಾನ ಸಾವಂತಾತು. ಪಂಢರಪುರ ಬಿಟ್ಟ ಒಂದು ಐವತ್ತು ಅರವತ್ತು ಕಿಲೋಮೀಟರ್ ಅರಣ ಅನ್ನುವಂಥದ್ದು ಒಂದು ಊರೈತಿ. ಯಾವಾಗ ಪಂಢರಪುರಕ್ಕೆ ಬರ್ಲಿಲ್ಲ ಆ ಮಹಾತ್ಮರು, ಹೊಲ್ದಾಗ ಕೆಲಸ ಮಾಡೋರು ಕೆಲಸ ಮಾಡ್ಕೋತೀರವ್ರು. ಮೊದ್ಲಿನ ದಿವ್ಸ ಏನ್ರಿ, ಲೈಟ್ ಇರ್ಲಿಲ್ಲ, ಮೋಟ್ರ್ ಇರ್ಲಿಲ್ಲ. ಮೋಟ್ಲೇನ ನೀವು ಮೋಟ ಹತ್ತಿರ್ಲ ಕನ್ನಡ ಒಳಗೆ ಮೊಟ್ಟಿ ಅದ್ರಲ್ಲೇನ ನೀರು ಹಾಸೋದು ಹೊಲಕ್ಕೆ ಅನ್ನುವಂಥ ಅವಾಗ ವಾತಾವರಣ ಇತ್ತು. ಈ ಕಡೆ ನಾಮದೇವ್ ಮಹಾರಾಜ್ ದಿನನಿತ್ಯ ಪಂಢರಪುರ ಒಳಗೆ ಇದ್ದವರು, ದಿನನಿತ್ಯ ನೈವೇದ್ಯ ತೋರಿಸ್ಲಾಕ್ ಹೋಗೋರು. ಅವರಿಗೆ ಅನೇಕ ದಿವಸ ನೈವೇದ್ಯ ತೋರಿಸ್ಲಾಕ್ ಹೋಗುದು ಪಾಂಡುರಂಗ ದಿನನಿತ್ಯ ಅವ್ರ ಕಡೆ ಅದು ಕೆಲಸ ಇತ್ತು. ಮನಸ್ಸೊಳಗೆ ಏನು ಬಂತ, ನಾ ಹಾಲು ಕುಡಿದ್ರೆ ಹಾಲು ಕುಡಿತಾನೆ ಇವ್ ಪಾಂಡುರಂಗ, ನಾ ನೈವೇದ್ಯ ತಗೊಂಡು ಬಂದ್ರೆ ನೈವೇದ್ಯ ತಿಂತಾನ, ಜಗತ್ತೊಳಗೆ ನನ್ನಂತ ಶ್ರೇಷ್ಠ ಯಾರು ಇಲ್ಲ, ನಾನು ದೊಡ್ಡವ, ನಾನು ಶಾನೆ ಅಂತ ನಾಮದೇವ್ ಮಹಾರಾಜ್ ತಿಳ್ಕೊಂಡ್ಬಿಟ್ರು. ಅನೇಕ ದಿವಸ ಅದು ದೇವರಿಗೆ ಅವನು ಚುಚ್ಚಲಾಕ್ ಚಾಲು ಮಾಡಿದ್. ನಾ ಹಾಲು ಕುಡಿದ್ರೆ ಹಾಲು ಕುಡಿತಿ, ನೈವೇದ್ಯ ತೋರಿಸಿದ್ರೆ ನೈವೇದ್ಯ ತಿಂತಿ, ನನಕ್ಕಿಂತ ಶಾರೆಯ ಶಾನೆ ಯಾರು ಅದಾರೆ ನಿನಗೆ ಭಕ್ತ, माझ्यासारखा लाडका कोण ಭಕ್ತ ಹೈಕ ಪಾಂಡುರಂಗ ಅಂತಂದ್ರು. ನನ್ನಷ್ಟ ಪ್ರೀತಿಲಿ ಇದ್ದವ್ರು ಭಕ್ತ ಮತ್ತಾರ ಅದಾರ ನಿನಗಂತಂದ್ರು. ಪಾಂಡುರಂಗ ತಿಳ್ಕೊಂಡ ಸ್ವಲ್ಪ ಬಾಧಾ ಆಗೈತಿ, ಇದು ಬಾಧಾ ಬಾಯಿಲೆ ಹೇಳುದ್ ಬೇಡ, ಮಾಡಿ ತೋರ್ಸುನು ಅಂದ್ರ ನೋಡಿದ್ರೆ ಹೊಳಿತೈತಿ ಅಂತಂದ್ರು. ನೋಡ್ಲಾರ್ದು ಹೊಳೆಯಂಗಿಲ್ಲ, ನೋಡಿದ್ರ ಹೊಳಿತೈತಿ ಅಂತಂದ್ರು. ನನ್ನ ಒಂದು ಭಕ್ತ ಅದಾರ ನಿನಗೆ ತೋರಿಸ್ತಾನ ನಡೆಯತ್ತಂದ್ರು. ಪಾಂಡುರಂಗ ಎಲ್ಲಿ ಅದನಪ್ಪ ಅಂದ್ರ, ನಾ ಎಲ್ಲಿ ಹೋಗ್ತೀನ ಅಲ್ಲಿ ನೀ ಬರ್ಬೇಕಂತಂದ್ರು ನಾಮದೇವ್ ಮಹಾರಾಜರ್ಗ. ಹ್ಞೂ ಅಂದ್ರು ನಾಮದೇವ್ ಮಹಾರಾಜರು. ಪಾಂಡುರಂಗ ವಿಟಿವरून देव उतरला खाली आणि पळायला लागला. ಅದು ವಿಟಿ ಮ್ಯಾಲ ಏನ್ ನಿಂತಾರಲ್ಲ, ಓಡ್ಲಾಕ್ ಚಾಲು ಮಾಡಿದ್ ಪಾಂಡುರಂಗ. ಓಡ್ತಾ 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 ಹಂಗೆ ಹುಡ್ಕೋತ ಹೋಗ ಅರಣ ಊರಿನಲ್ಲಿ ಹೋದ. ಸಾವಂತ ಮಾಳಿದ ಮಾಳಿ ಸಮಾಜ ಒಳಗ ಹುಟ್ಟಿ ಬಂದಿರಂತ ಒಂದು ಸಾವಂತ ಮಾಳಿ ಒಬ್ಬ ಮಹಾತ್ಮರು. ಯಾವಾಗ ಪಂಢರಪುರಕ್ಕೆ ಬರ್ಲಿಲ್ಲ, ಹೊಲ್ದಾಗ ಕೆಲಸ ಮಾಡುದು, ರಾತ್ರಿ ದಿವಸ ವಿಠಲ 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 ಅನ್ನುವ ಅಂತಾದ ವಾಚ್ಯ ಒಳಗ ಕಾಂದಾ ಮೊಳ ಭಾಜಿ ಅವಗಿ ವಿಠಾಬಾಯಿ ಮಾಜಿ. ಕಾಂದಾ ಇರ್ಲಿ, ಭಾಜಿ ಇರ್ಲಿ, ಕೋಸಂಬರಿ ಇರ್ಲಿ, ಏನ್ ಹೊಲ್ದಾಗ ಇರ್ತೈತಿ ಅದು ಎಲ್ಲಾ ದೇವ್ರದ ಹೆಸರು ತಗೋತಿದ್ರು. ಪಂಢರಪುರ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅನ್ನುವಂತ ಒಂದು ಮಹಾತ್ಮರು. ದೇವ್ ಹೊಡ್ಕೋತ ಹೋಗಿ ಅವ್ರು ಅವ್ರ ಹೂವಿನ ಬಾಗಿನಲ್ಲಿ ಸಾವಂತ ಮಾಳಿ ಕಸ ತೆಗಿತಿದ್ರಿ. ಕಸ ಕುರ್ಪಿ ಕುರ್ಪಿ ಗೊತ್ತೈತ್ರಿ ಎಲ್ಲಾರಿಗೂ, ಕುರ್ಪಿ ಕುರ್ಪಿಲಿ ಕಸ ತೆಗಿತಿದ್ರು. ಓಡ್ಕೋತ ಓಡ್ಕೋತ ಹೋದ ಸಾವಂತ ಮಾಳಿ ಬಗೀಚನಲ್ಲಿ ಪಾಂಡುರಂಗ ಹೋದ. ಏ ಸಾವಂತ್ಯ, माझ्या माग ಚೋರ್ लागलाय रे ಅಂದ. ಏ ಸಾವಂತ ಮಾಳಿ, ನನ್ನ ಬೆನ್ನ ತುಡುಗ್ರ ಹತ್ಯಾರೋ, ಹೆಂಗ್ ಮಾಡ್ಲಿ, ನನಗೆ ಎಲ್ಲರೇ ಮುಚ್ಚಿ ಇಡು ಮುಚ್ಚಿ ಇಡು ತಂದಾಗ ಸಾವಂತ ಮಾಳಿ ಕದ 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 ನಗ್ಲಾಕ್ ಚಾಲು ಮಾಡಿದ. ಏನ್ರಿ ಚಮತ್ಕಾರ.